Karnataka, welcome back to Appu Kannadiga YouTube channel. ನಮ್ಮಮ್ಮ ಇವತ್ತು ಏನೋ ಮಾಡ್ತವ್ರೆ ಗೈಸ್, ಬಟ್ಟೆ ಒಗಿತವ್ರೆ ಗೈಸ್. ಬೆಳಗ್ಗೆ ವೆದರ್ ನೋಡ್ರಿ ಗೈಸ್ ಹೆಂಗೈತೆ.
ಟೈಮ್ ನೋಡಿದ್ದೆ.
Full city weather. Time ಎಷ್ಟು ಗೊತ್ತಾ?
9 ಗಂಟೆ.
ಟೈಮ್ is 9 ಗಂಟೆಗೆ. ಆದರೂ ವೆದರ್ ನೋಡ್ರಿ ಹೆಂಗೈತೆ, ಮೋಡ ಕವಿದ ವಾತಾವರಣ ಅಂತಾರಲ್ಲ ಹಂಗೈತೆ. ಸಿಟಿ ಎಲ್ಲ ನೋಡ್ರಿ ಹೆಂಗೈತೆ, ಫುಲ್ ಸಿಟಿ. ನಮ್ಮಮ್ಮ ನಾನು ಫೇಮಸ್ ಆದರೆ ಸಾಕಂದ್ರೆ ನಮ್ಮಮ್ಮ ಫೇಮಸ್ ಆದಂಗೆ ತಾನೇ?
ಹ್ಞೂ ಕಣೋ.
ನೀನು ಫೇಮಸ್ ಆಗ್ಬೇಕು ನನಗೆ.
ಮಗ ಚೆನ್ನಾಗಿದೆ, ನಾವು ಚೆನ್ನಾಗಿರ್ತೀವಿ.
ಹೌದಾ?
ಮಕ್ಕಳು.
ನೀನು ಫೇಮಸ್ ಆಗ್ಬೇಕು ನನಗೆ.
ನಾನು ಯಾವ ಫೇಮಸ್ ಆಗೋದು ಬೇಡ, ನೀನು ಚೆನ್ನಾಗಿ.
ಹೌದಾ?
ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ?
ನೋಡಿ ಹಿಂಗೆ ಮಾ.
ಏನೇ?
ಏನು ನಾಷ್ಟ?
ನಾಷ್ಟ ಚಪಾತಿ ಮಾಡಿದ್ದೀನಿ, ತಿನ್ನೋದು.
ಚಪಾತಿ ರೈಸ್ ನಾಷ್ಟ ಚಪಾತಿ. ಇವಾಗ ನೀರು ತಗೊಂಡು ಅಂಗಡಿ ಕಡೆಗೆ ಹೋಗ್ಬೇಕು ಗೈಸ್. ಗೈಸ್, ಏನು ಅಂದರೆ ನಮ್ಮಮ್ಮ ನಾನು 1 ಗಂಟೆಗೆ ಕರೆಕ್ಟಾಗಿ ಊಟ ಕೇಳ್ತೀನಿ ಅಂದ್ಬಿಟ್ಟು ಮನೆಯಿಂದಾನೇ ಫ್ರೈಡ್ ರೈಸ್ ಮಾಡ್ಕೊಂಬಂದ್ಬಿಟ್ಟವ್ರು ನಂಗೋಸ್ಕರ.
ತಡೆಯೋಕ್ಕಾಗಲ್ಲ ಅಂಗಡಿ ಹತ್ರ, ಏನು ಮಾಡೋಣ? ಇಲ್ಲೆಲ್ಲ ಹೊಲ್ಸಾಗಿರ್ತದೆ, ನಾವು ಹೊಲ್ಸು ತಿನ್ನಂಗಿಲ್ಲ.
ನೋಡ್ರಿ, ಫ್ರೈಡ್ ರೈಸ್ ಮಾಡ್ಕೊಂಬಂದ್ಬಿಟ್ಟವ್ರು ಮನೆಯಿಂದಾನೆ. ಅದು ನಮ್ಮ ಮಮ್ಮಿ ಅಂದ್ರೆ.
ಎಮ್ಮೆ.
ಸಾಕು ಸಾಕು, ನಾನೇನು ಅಂತ ನಿಂಗೆ ಗೊತ್ತಲ್ಲ ಅಷ್ಟೇ. ಪೀಸ್. ಇವನೇನೋ ಮೊಬೈಲ್ ಹೋಲ್ಡರ್ ಹಾಕ್ಸ್ಬೇಕಂತ ಅದಕ್ಕೆ ಬಂದವನೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ತಡೆ ನನ್ನ ಮಗ. ಎಲ್ಲಿ ಬಂದಿದೆ ಗೊತ್ತಾ? Royal Car and Bike Accessories. ನೋಡಿ, ಇದೆ ಗಾಡಿ. ಇಲ್ಲಿ ಚಿನ್ನು ಅಂತ ಬೇರೆ ಹಾಕ್ಸ್ಬೇಕಂತ. ಏ ಮಚ್ಚ, ಬೆಳ್ಳಗಾಗ್ಬಿಟ್ಟಿದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಓಕೆ, ನಮ್ಮ ಅಂಗಡಿ ಹತ್ರ ನಮ್ಮ ಗುಡ್ಡೆ ಬಂದ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ರೂಪಕ್ಕೆ ಬಂದಾನೆ, ಮಕ ತೋರ್ಸಕ್ಕೆ ಹೇಳ್ತಾನೆ. ಇವಾಗ ನೋಡ್ರಿ ಮಕ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ರೂಪಕ್ಕೆ ಬಂದವನೆ ಗೈಸ್ ನಮ್ಮ ಅಂಗಡಿ ಹತ್ರ, ಮಗ ತೋರ್ಸಕ್ಕೆ ಆ ಕಡೆ ಈ ಕಡೆ ತಿರ್ಕೊಂಡಾನೆ. ಏನು ನನ್ನ ಮಗ, ನಮ್ಮ ಫ್ರೆಂಡ್ಸ್ ಎಲ್ಲ ಹಿಂಗೆ ಆಗೋಗ್ಬಿಟ್ರು ಗೈಸ್. ವಿಡಿಯೋ ಮಕ ತೋರ್ಸಕ್ಕೆ ಹೇಳ್ತಾರೆ ಗೈಸ್. ಇಲ್ಲ ನೋಡ್ರಿ, ಹ್ಞೂ ನೋಡ್ರಿ, ಮಕ ಮುಚ್ಕೊಂಡಾನೆ ಗೈಸ್ ಇವನು. ಅವನು ಯಾರು? ಅವನು ಹತ್ ಕಡೆಗೆ ಹೋಯ್ತಾನೆ ಅಲ್ಲ ನೋಡ್ರಿ ಗೈಸ್ ಅಲ್ಲಿ ನಮ್ಮ ಗುಡ್ಡೆ. ಗೈಸ್, ಸ್ಕೂಲಿಂದ ಫ್ರೆಂಡು ಗೈಸ್, 5ನೇ ಕ್ಲಾಸಿಂದ ಫ್ರೆಂಡು ನನ್ನ ಮಗ. ಆ ಕಡೆಗೆ ಹೋಯ್ತಾನೆ. ಬಾರ, ಮಾಡ್ತಾ ಇಲ್ಲ, ಆಯ್ತು ಬಾರೋ.
ನಿಲ್ಸು ನಿಲ್ಸು.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನೋಡಿ, ಆ ಕಡೆಗೆ ಹೋಯ್ತಾನೆ ಗೈಸ್. ಮಗ ಆಡ್ತಾ ಇಲ್ಲ ಅಂದ್ರು ಕೇಳ್ತಾ ಇಲ್ಲ. ಒಳ್ಳೆ ಕ್ವಾಟ್ಲೆ. ಹಾಂ, ತಿರ್ಗ್ದ ಗೈಸ್. ಮಾಲ್ಗುಡಿ ಅಮೃತ್ಸಾಗೆ ಟೀ ಕುಡಿಯೋಣ ಅಂತ ಬಂದ. ಅಲ್ಲಿ ನಮ್ಮ ಕ್ವಾಟ್ಲೆ ಮತ್ತೆ ನಮ್ಮ ನಯನ್ ಪ್ರಸಾದ್ ಸಿಕ್ಕಿದ್ರು ಗೈಸ್. ನಮ್ಮಪ್ಪ ಪಡ್ಡು ತಗೊಂಬಂದು ಕೊಟ್ಟಿದ್ದು ಗೈಸ್. ನೋಡಿ, ಸಖತ್ತಾಗಿ ಟೇಸ್ಟು ಚೆನ್ನಾಗಿದೆ ಮೇ.
ಹ್ಞೂ, ಚೆನ್ನಾಗಿದೆ. ಟೇಸ್ಟಿಗೆ ಬಂದಾಗ ನೋಡಿ.
ಚೆನ್ನಾಗೈತೆ ಗೈಸ್.
ಚೆನ್ನಾಗಿದೆ ನನ್ನ.
ಗೈಸ್, ಫುಲ್ಲು ಜೋರಾಗಿ ಮಳೆ ಬರ್ತೈತೆ. ಅದಕ್ಕೆ ಫುಲ್ ರೈನ್ ಕೋಟ್ ಹಾಕ್ಕೊಂಡು ಹೊರಟಿದ್ದೀವಿ. ಫುಲ್ ಜೋರಾಗಿ ಬೈತು.
ಹೆಂಗಿದ್ದೀರಿ ನೋಡಿ ನಾವೆಲ್ಲ.
ಮಮ್ಮಿ ನೋಡಿ, ರೈನ್ ಕೋಟ್ ಹಾಕೊಂತಾರೆ.
ಹಾಸ್ಪಿಟ್ಲಾಗ ಹೆಂಗ್ ಮಾಡ್ತಾರಲ್ಲ
ಫುಲ್ ರೈನ್ ಕೋಟ್ ಹಾಕೊಂಡು ಮನೆ ಕಡೆ ಹೊರಟಿದೀವಿ ಗೈಸ್. ನೋಡಿ ಗೈಸ್.
ನೋಡಿ, ನಾವು ಮಳೆಯೊಳಗೆ ವನವಾಸ ಮಾಡಿ ಹೋಗ್ಬೇಕು ಮನೆ ಹತ್ರ ಈಗ. ಮಳೆ ಗಾಳಿ ಅಂದಿರ ದುಡಿಬೇಕು.